ಕೋಟಿ ಕೋಟಿ ಗಳಿಸಿದ ಮಗು ಸುಖ ಎಲ್ಲೈತೆ, ಇನ್ನು ಗಳಿಸಬೇಕಂತವನ ಬುದ್ಧಿ ಕೆಟ್ಟೈತೆ. ಕೋಟಿ ಕೋಟಿ ಗಳಿಸಿದ ಮಗು ಸುಖ ಎಲ್ಲೈತೆ, ಇನ್ನು ಗಳಿಸಬೇಕಂತವನ ಬುದ್ಧಿ ಕೆಟ್ಟೈತೆ. ಇದು ಹೋಟೆಲ್ದಾಗಿನ ಊಟ ಬಿಟ್ಟ ಹೋಗಬೇಕು ಇಲ್ಲಿ ಪ್ಲೇಟ, ಎಷ್ಟಿದ್ದರೂ ಇಲ್ಲೇ ಬಿಟ್ಟ ಹೋಗಬೇಕು ಮಾಡಿ ಊಟ. ಒಯ್ಯಕ ಬಿಡುವುದಿಲ್ಲ ಹೋಟೆಲ್ ಮಾಲೀಕ, ಮೊದಲ ಜ್ಞಾನ ಮಾಡಿಕೊ ಮನದೋಳ್ ಗುರುವಿನ ಬೋಧ ಇದು. ಆಮ್ಯಾಲ ಸಂಸಾರ ಸಾಗಿಸು ಭವದೋಳ್ ಬಾಳ ಸರಳ ಇದು.
ಬುಡು ಬುಡು ಅಂತೈತಿ, ಬುಡ ಮೇಲಾಗತೈತಿ. ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ. ಕತ್ತೀಗ ಕೋಡಿಲ್ಲ, ಕೋಳಿಗ ಹಲ್ಲಿಲ್ಲ, ಸತ್ತ ಹೆಣಕ್ಕ ಜೀವ ಇಲ್ಲ, ಸತ್ತ ಮೇಲ ಮಾತ್ರ ಸುಡ್ಗಾಡ್ಗೆ ಹೋಗ ಸುಯಿ ಹೊಡಿತಾರ. ಶ್ರೀ ಅಲಕ್ಕ ನಿರಂಜನ್. ಏನು ಮಾಡುದ್ರಿ? ಈ ಹೆಣ್ಣಿಗಾಗಿ ಯಾವ್ಯಾವ ವೇಷ ಹಾಕಬೇಕು ಅಂತ ನನ್ನನ್ನು ನೋಡ ಕಲಿಬೇಕು ನೋಡ್ರಿ. ಆ ನನ್ನ ಮ- ಪುಷ್ಪಾಳಿಗಾಗಿ ಸ್ವಾಮಿ ವೇಷ ಕಲಿಯಾಕತ್ತೀನಿ. ಅಪ್ಪೋ
ಇದು ಯಾವ ಕಳ್ಳ ಸನ್ಯಾಸಿಯೋ?
ಜೈ ಅಲಕ್ಕ ನಿರಂಜನ್.
ಮುಗಿಲಿ ಮುಗಿಲಿ ನಿಮ್ಮ ಭಜನೆ ಮುಗಿಲಿ, ಜೋರಾಗಲಿ ಭಜನೆ.
ಏ ಮೂರ್ಖ ಶಿಖಾಮಣಿ, ಏನಂತ ತಿಳಿದೆ? ಯಾರಿಗೆ ಯಾವ ಮಾತಾಡಕತ್ತಿ, ಯಾರಂತ ತಿಳಿದೆ? ತಗಲೆ ನಾ ಮೂರನೇ ಕಣ್ಣ ಭಸ್ಮ ಮಾಡ್ಬಿಡ್ತಾನೆ ಮಗನ. ನಮ್ಮನ್ನ ಯಾರಂತ ತಿಳಿದೆ? ಯಾರಂತ ತಿಳಿದೆ?
ನಗಿಬೇಡಲೇ ನಗಿ ತೆಗಿಬೇಡಲೇ ನಿನ್ನ ಮೂರ್ನಾಲ್ಕು ಕಣ್ಣ ತೆಗಿಬೇಡಲೇ.
ತಡ್ಕೊಳ್ಳೋ ಕೆಪಾಸಿಟಿ ನಿನಗೈತ? ಮೂರನೇ ಕಣ್ಣಿಂದ
ಆ ಕೆಪಾಸಿಟಿ ನಮಗಿಲ್ಲೋ ಮಾರಾಯ,
ಇದ್ರೂ ಬರೋದಿಲ್ಲ ಈಗದು.
ನಮಗಾದ ಕೆಪಾಸಿಟಿ ಇಲ್ಲ. ಆದ್ರೆ ಇದು ಎಲ್ಲೋ ನೋಡು ಸನ್ಯಾಸಿ ಕಂಡಂಗೆ ಆಗ್ತಾಯಿತ್ತು ಮಾರಾಯ.
ಯಾಕ ನಾವ್ ಅಂತಿಂತ ಸನ್ಯಾಸಿ ಅಲ್ಲ. ಕತ್ತಲ ಕೋಣೆಯಾಗ ನೂರಾರು ಸುಂದರ ಸುರ ಸುಂದರ ನಗ್ನ ಫೋಟೋ ಇಟ್ಕೊಂಡು ನೂರಾರು ಕಾಮಶಾಸ್ತ್ರಗಳನ್ನ ಓದಿ ನೂರಾರು ಪ್ರೇಮ ಕಾದಂಬರಿಯನ್ನ ಬರೆದ ಮಹಾನ್ ಸಿದ್ಧಿ ಪುರುಷರು ನಾವು.
ಬಹಳ ಸಿದ್ಧಿ ಪುರುಷರ.
ಹೌದಲೇ?
ಅಲೇ ಲೇ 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 ಕಲಾವಿದ, ನನ್ನ ಕಲಾವಿದ.
ಯಾಕ ಅಂದ್ರ
ಹೌದಲೋ ಮಾರಾಯ. ಅಲ್ಲ ನೀ ನಿನಗೆ ಯಾಕೆ ಬಂತು ಮಾರಾಯ ಈ ರೋಗ?
ಓ
ಲೇ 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 ಲೇ, ನನಗೇನು ಗೊತ್ತಾಗೋದಿಲ್ಲ ಅಂದ್ ಮಾಡಿ
ಹೇಳ, ಗೊತ್ತಾದ್ಮೇಲೆ ಇದೆಲ್ಲ ಯಾಕ? ಹೇಳ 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 ಹೇಳ.
ಲೇ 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 ತೆಗಿಯ ನಿನ್ನ ಮುಖ.
ಯಾರೋ ಬಾಡಿಗೆ ಕೊಟ್ಟಿದ್ರೆ ಹಾಕೊಂಡು ಬಂದಿನೋ ಮಾರಾಯ.
ಬರೀ ಬಾಡಿಗೆ ತಗೊಳೋದೇ ಆಯ್ತು ನಿಂದು.
ಏನು ಮಾಡುದು ನಮ್ಮ ಪರಿಸ್ಥಿತಿ?
ಹ ಅಲ್ಲ ಯಾಕೆ ಯಾಕೆ ಈ ವೇಷ ಯಾಕೆ ಅಂತೀನಿ?
ಯಾಕಂದ್ರ ನನ್ನ ಪ್ರೇಯಸಿ ಪುಷ್ಪಾಳಿಗಾಗಿ ವೇಷ ಅಲ್ಲ,
ಹೋದ್ಲಾ ಆಕೆ ಹೋದ್ಲಾ?
ಓದದ್ದೆಲ್ಲ ಇಟ್ಕೊಳ್ಳಕ್ಕಾಗ ಈ ವೇಷ ಹಾಕಿದ್ದು.
ಹ
ಅದಿರ್ಲಿ, ತಮ್ಮ ವರ್ತನೆಯಲ್ಲೂ ಸ್ವಲ್ಪ ಚೇಂಜ್ ಆದಂಗ ಕಾಣಕತ್ತೈತಲ್ಲ.
ಕಾಲಕ್ಕೆ ತಕ್ಕಂತೆ ಬದಲಾಗ್ತಿರ್ಬೇಕು, ಎಂತ ಮಾಡುವುದು?
ಹೌದಾ?
ಹ್ಮ್
ಆ ಇರ್ಲಿ ಬಿಡ. ಆ, ನಿನ್ನ ದಾರಿ ನಿನಗ, ನನ್ನ ದಾರಿ ನನಗ.
ಆತ ಮತ್ತ ಈ ವೇಷ ಹಾಕ್ಬೇಡ, ಮತ್ತ ಅಕ್ಕಿನೂ ಸಿಕ್ಕದೆ ಹೋಗ್ತಾನೆ ಮತ್ತ.
ಯಾಕೆ ಸಿಗಕ್ಕೆ ಯಾಕೆ ಸಿಗಂಗಿಲ್ಲ? ಈಗ ನೋಡ, ಈ ವೇಷದ ಮೂಲಕನೇ ಎಲ್ಲೆಲ್ಲಿಂದಲೂ ಅಸ್ತ್ರ ಬಿಟ್ಟು ಪುಷ್ಪ ತನ್ನ ತಾನಾಗೆ ಇಲ್ಲಿಗೆ ಬರಬೇಕು. ಅಷ್ಟ ಮಾಡ್ದೆ ಹೋದ್ರೆ ನನ್ನ ಹೆಸರ
ಆ, ತಳಕ ತಳಕ ಅಂತೂ ಇಂತೂ ವಶೀಕರಣ ಮಾಡ್ತಂತ ಆತಾಗದ್ರೆ ಮಾಡ ಮಾಡ ಜ್ವರ ನಡಿ ನಡಿ.
ಆ ಪವರ್. ನಿಂದು ಏನಾದ್ರೂ ಕೆಲಸ ಇದ್ರೆ ಹೇಳು, ಪಟಕ್ಕಂತ ಅರ್ಧ ರಾತ್ರಿ ಬಂದು ಮಾಡ್ಕೊಡ್ತೇನೆ ಮತ್ತೆ.
ಏ ಬೇಡ ಮಾರಾಯ, ನೀ ಅರ್ಧ ರಾತ್ರಿಗೆ ಬಂದು ನನ್ನ ಕೆಲಸ ಮಾಡ್ಕೊಡೋದು ಬೇಡ ಮಾರಾಯ.
ಹೌದಲ್ಲ ಮತ್ತೆ?
ಏ ನಡೆ ಹಂಗಾದ್ರೆ.
ನಡಿ, ನಿನ್ನ ಕೆಲಸ ನಿನಗ, ನನ್ನ ಕೆಲಸ ನನಗ. ಯಾಕೆ ಮತ್ತ?